Hi friends, welcome back to our channel. ಇವತ್ತು ನಾನು ಮಾಡ್ತಾ ಇರೋದು ಕಿರಲಿ ಕಾಯಿ ಚಿತ್ರಾನ್ನ. ನೋಡಿ ಫ್ರೆಂಡ್ಸ್, ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ, 100 ml ಎಣ್ಣೆ ಹಾಕೊಳ್ಳಿ, ಸ್ವಲ್ಪ ತುಪ್ಪ ಹಾಕೊಳ್ಳಿ. ಅದಾದಮೇಲೆ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಗೋಡಂಬಿ, ಸ್ವಲ್ಪ ಉದ್ದಿನಬೇಳೆ, ಹೆಸರುಬೇಳೆ, ಕರಿಬೇವು, ಹಸಿಮೆಣ್ಸಿಕಾಯಿ ಈಗ ತೋರಿಸ್ತಾ ಇದ್ದೀನಿ, ಅಷ್ಟು ಹಾಕಿದ್ದೀನಿ. ಅವೆಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಇವೆಲ್ಲ ಎಣ್ಣೆಲೇ ಫ್ರೈ ಆಗಬೇಕು, ಯಾಕಂದರೆ ಎಣ್ಣೆಲೇ ಬೇಯೋದಿದ್ದಲ್ಲ, ಕಟುಮ್ ಕಟುಮ್ ಅಂತರ. ಅಂದರೆ ನೋಡಿ, ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದನ್ನ ಅದಕ್ಕೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆದಷ್ಟು ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಹಾಕ್ಕೊಳ್ಳಿ, ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪ ಆಪ್ಷನಲ್ಲು, ನಿಮಗೆ ಈ ತುಪ್ಪ ಬೇಡ ಅಂದರೆ ಎಣ್ಣೆನೇ ಹಾಕೋಬೋದು. ಈಗ ನಾನು ಒಂದು 2 ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನಾನು ಮಾಡ್ತಾ ಇರೋದು ಒಂದು ಆರು ಜನಕ್ಕೆ ಆಗುವಷ್ಟು ಅಂದ್ಕೊಳ್ಳಿ. ಈಗ ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಬರೋ ಗಂಟ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟು ಸಾಲ್ಟ್ ಹಾಕೋಬೇಕು, ಅರಿಶಿನ ಹಾಕೋಬೇಕು. ಅದಕ್ಕೆ ಮುಂಚೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಕಿರಲಿ ಕಾಯಿ ಚಿತ್ರಾನ್ನ ತಿನ್ನೋದ್ರಿಂದ ತಲೆ ಸುತ್ತು ಇವೆಲ್ಲ ಬರಲ್ಲ, ತಲೆ ಸುತ್ತಕ್ಕೆಲ್ಲ ಒಳ್ಳೆಯದು. ಕಿರಲಿ ಕಾಯಿ ಸಿಗುತ್ತೆ ನೋಡಿ. ಈಗ ಒಂದು ಕಿರಲಿ ಕಾಯಿ ನಾನು ತೊಗೊಂಡಿರೋದು 25 ರೂಪಾಯಿ ನೋಡಿ. ಇದು ಅರಿಶಿನ ಹಾಕೊಳ್ಳಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸಾಲ್ಟ್ ಹಾಕೊಳ್ಳಿ, 1 ಸ್ಪೂನ್ ಸಾಲ್ಟ್ ಹಾಕೊಳ್ಳಿ. ಯಾಕಂದರೆ ಅನ್ನಕ್ಕೂ ಹಾಕ್ಕೊಂಡಿರ್ತೀರ ಸಾಲ್ಟು, ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ಈಗ ಸಾಲ್ಟ್ ಹಾಕೋದ್ರಿಂದ ಈರುಳ್ಳಿ ಬೇಗ ಬೇಯುತ್ತೆ ಮತ್ತು ಚೆನ್ನಾಗಿರುತ್ತೆ. ಈಗ ಎಲ್ಲ ಕಡಲೆ ಬೀಜ ಇವಕ್ಕೆಲ್ಲ ಹಿಡಿಯುತ್ತೆ ನೋಡಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಕರಿಬೇವು ಇದೆಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಫ್ರೈ ಮಾಡಿ. ಕಿರಲಿ ಕಾಯಿ ಎಷ್ಟೊಂದು ಜನಕ್ಕೆ ತುಂಬ ಒಳ್ಳೆಯದು. ಆಮೇಲೆ ವಿಟಮಿನ್ಸ್ ಇರುತ್ತೆ ಇದರಲ್ಲೂ. ಈಗ ನೀವು ಮೂಸಂಬಿ ಇವೆಲ್ಲ ತಿಂತೀರಲ್ವ, ಅದೇ ಥರ ಇದರಲ್ಲೂ ಕಿರಲಿ ಕಾಯಿ. ಲಿಂಬೆಹಣ್ಣು ಚಿತ್ರಾನ್ನ ಮಾಡೋ ಬದಲು ಈ ಕಿರಲಿ ಕಾಯಿ ಚಿತ್ರಾನ್ನ ಮಾಡಿ ಒಂದಿನ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ನೀವು ಮಧ್ಯದಲ್ಲಾರು ಹಾಕೋಬೋದು, ಲಾಸ್ಟಲ್ಲಾರು ಹಾಕೋಬೋದು. ಈಗ ಕಾಯಿ ತುರಿ ಹಾಕೊಳ್ಳಿ, ಅಂದರೆ ಕೊಬ್ಬರಿ ತುರಿ ಹಾಕಿದ್ದೀನಿ ನಾನು. ನೀವು ಕಾಯಿ ತುರಿನೂ ಹಾಕೋಬೋದು, ಕೊಬ್ಬರಿ ತುರಿನೂ ಹಾಕೋಬೋದು. ಕೊಬ್ಬರಿ ಸ್ವಲ್ಪ ತುರಿದು, ಇದು ಕಿರಲಿ ಕಾಯಿ ನೋಡಿ ಹಿಂಗಿರುತ್ತೆ. ಈ ಕಿರಲಿಕಾಯಿನ ಕಟ್ ಮಾಡಿಬಿಟ್ಟು ಹಿಂಡ್ಕೊಳ್ಳಿ. ಅದರಲ್ಲಿ ಬರುತ್ತೆ ರಸ ಬರುತ್ತಲ್ಲ, ಆ ರಸನ ಹಾಕಬೇಕು. ಅದು ಯಾವಾಗ ಹಾಕಬೇಕು ಅಂತಂದರೆ ಎಲ್ಲ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಕಿ, ಆಫ್ ಮಾಡಿಬಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಯಾಕಂದರೆ ಇದನ್ನ ಉರಿ ಎತ್ಕೊಂಡು ಹಾಕ್ಬಾರ್ದು. ಉರಿ ಎತ್ಕೊಂಡು ಹಾಕಿದ್ರೆ ಎಲ್ಲ ಕಹಿ ಬಂದ್ಬಿಡುತ್ತೆ, ಹುಳಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಆಫ್ ಮಾಡಿಬಿಟ್ಟು ಹಾಕ್ಬಿಟ್ಟು ಕಲಿಸ್ಬಿಟ್ಟು ನೋಡಿ, ಕಿರಲಿ ಕಾಯಿ ಚಿತ್ರಾನ್ನ ರೆಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.